ಕಿರಣ್ ಅವ್ರ ಹಳೆ ಮನೆ. ಇದು ನೋಡಕ್ಕೇನೋ ಈಸಿ, ಲಾಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ.
ಒಂದು ಟ್ರೈ ಮಾಡ್ತಿದ್ದಾರೆ ಸುಮಕ್.
ಬರ್ರಿ ಬರ್ರಿ ಬರ್ರಿ, ಫುಲ್ ನಿದ್ದೆ ಬರ್ತಿದೆ ನಮಗೆ. ಅರುಣ್ ಅವ್ರು ಒಂದು ಐಡಿಯಾ ಕೊಡ್ತಿದ್ದಾರೆ. Hello guys, welcome welcome back to my channel Suma Vlogs. ಇವತ್ತು ಯುಗಾದಿ ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇಲ್ಲಿ ನಾವು ತೋಟಕ್ಕೆ ಬಂದಿದ್ವಿ. ತೋಟದಲ್ಲೇನೋ ಪೂಜೆ ಮಾಡ್ಬೇಕಂತೆ, ಇಲ್ಲಿ ಪದ್ಧತಿ ಅದು. ನಮ್ಮ ಕಡೆ ಇದೆಲ್ಲ ಮಾಡಿರಲ್ಲ, ಸೊ ನನಗಿದು ಹೊಸದೇ. ಏನು ಮಾಡೋದು ಕಿರಣ್ ಇದು?
ಮೊದಲು ಬೇಸೆ ಪೂಜೆ ಅಂತ ಮಾಡ್ತಾರೆ.
ಈ ಕಡೆ ಬಾ, ಬೆಳಕೈತಿ. ಹ್ಞೂ
ಮೊದಲನೇ ಬೇಸೆ ಪೂಜೆ ಅಂತ ಮಾಡ್ತೀವಿ.
ಹಾಂ
ವರ್ಷದ ಫಸ್ಟ್ನೇ ಬೇಸೆ, ಮೊದಲನೇ ಬೇಸಾಯ ಮೀನ್ಸ್ ನೆಲ ಉಳೋದು.
ಹಾಂ ಬೇಸೆ ಅಂದ್ರೆ ಅಂದ್ರೆ ನಾನು ಓಕೆ,
ಹ್ಮ್ ಚೆನ್ನಾಗಾಗ್ಲಿ, ಬೆಳೆ ಎಲ್ಲ ಚೆನ್ನಾಗಿ ಬರಲಿ ಅಂತ
ಇದು ಹೊಸ ವರ್ಷದಂತ, ಈ ವರ್ಷದ್ದು ಫಸ್ಟ್.
ಹೊಸ ಪೂಜೆ. ಹ್ಮ್
ಅಂದ್ರೆ ಅದೇನು ಬೆಳೆಯಲ್ಲ, ಸುಮ್ಮನೆ ಅದು ಇದು ಮಾಡೋದ.
ಸುಮ್ಮನೆ ಹಂಗೆ ಪೂಜೆ ಮಾಡೋದು.
ಓಕೆ, ಇದು ಹೊಸ ಥರದ್ದು, ನನಗೆ ಗೊತ್ತಿಲ್ಲ ಇದು. ನಾವು ಯೂಶ್ವಲಿ ಏನು ಬೇವು ಬೆಲ್ಲ ತಿಂದು, ಇದು ಇನ್ನೊಂದು ಬೇವು ಪುಡಿದು ಬೇವು ಮಾಡ್ತೀವಲ್ಲ, ಅದು ತಿಂದು ಏನು ಶಾವಿಗೆ ಅದು ತಿಂದು ಮುಗಿಸ್ತೀವಿ. ಸೊ ಇಲ್ಲಿ ಇದೊಂದು ಆ್ಯಡ್ ಆನ್ ಏನೋ ಸ್ಪೆಷಲ್ ಆಗಿದೆ. ಸೊ ಬಂದಿದ್ದೀವಿ ಇವಾಗ. ಇಲ್ಲಿ ಅರು ಮತ್ತು ಅಪ್ಪಾಜಿ ಬರ್ತಾರೆ ಅಂತ ಹೇಳಿದ್ದಕ್ಕೆ ವೇಟ್ ಮಾಡ್ತಿದ್ದೀವಿ.
ಹ್ಮ್
ಸೊ ಅಲ್ಲಿ ಹೋಗಿ ಇಲ್ಲಿ ಇದ ಒಳಗಿಂದ ಮಾಡ್ಬೇಕಾ?
ಇದು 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 ಅಲ್ಲಿ ಅಡಿಕೆ ಗಿಡ ಕಾಣ್ತಾವಲ್ಲ ಅಲ್ಲಿ.
ಓಕೆ, ಇಲ್ಲಿ ಅಡಿಕೆ ಗಿಡ ಕಾಣಿಸ್ತಿದೆಯಲ್ಲ, ಅದ್ರ ಒಳಗಡೆ ಮಾಡ್ಬೇಕಂತೆ.
ಹ್ಮ್
ಅದು ಹೊಲದೊಳಗೆ ಹೋಗ್ತೀರ, ತೋಟದೊಳಗೆ ಹೋಗ್ತೀರಾ? ಜಾಗ ಮತ್ತು ಗಿಡ ಮುರಿತತ್ತಲ್ಲ.
ಗಿಡ ಏನ್ ಮುರಿಯಲ್ಲ, ಜಾಗ ಹೋಗ್ತೈತಿ, ಟ್ರ್ಯಾಕ್ಟರ್ ಹೋಗೋಷ್ಟು ಜಾಗ ಇರ್ತದೆ.
ಓಕೆ, ಅಲ್ಲಿ ಹೋಗ್ತಾರಂತೆ. ಇದೊಂದು ಹೊಸ ವಿಷಯ ನನಗೆ. ಸೊ ನೋಡೋಣ ಬನ್ನಿ. ನಿಮಗೆ ಗೊತ್ತಿಲ್ಲ ನಿಮಗೆ ಗೊತ್ತಿಲ್ಲ ಅಂತಂದರೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಗೊತ್ತಿದ್ರೆ ನೋಡಿ ಎಂಜಾಯ್ ಮಾಡಿ.
ಬಂದ ನೋಡು
ಓ, ಇವಾಗ ಟ್ರ್ಯಾಕ್ಟರ್ ತೊಗೊಂಡು ಬರ್ತಿದ್ದಾರೆ ನೋಡಿ ಇಲ್ಲಿ. ಅಲ್ಲ
ಬರ್ತೈತಿ.
ಇಲ್ಲಿ ನೋಡಿ, ಅರುಣ್ ಬಿ ಎಸ್ ಅವರು ಟ್ರ್ಯಾಕ್ಟರ್ ಓಡಿಸ್ಕೊಂಡು ಬರ್ತಿದ್ದಾರೆ.
ವಿಭೂತಿ ನೀಟಾಗಿ ಹಚ್ಬೇಕು ನೋಡು. ಬರ್ಲ ಬಾ ಅಂತ ಬೇಡ್ಕೊಳ ವಾಸನ.
ಹ್ಞೂ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಬೇಡಿಕೆ.
ಹ್ಞೂ, ಒಳ್ಳೆ ಮಳೆ ಬೆಳೆ ಆಗಿ ಮುಂದಕ್ಕೆ ಹೆಂಗೆ ಟ್ಯಾಕ್ಟ್ರಿ ಅಂತ ಒಂದು.
ಕರೆಕ್ಟ್ ಐತೋಗ.
ಹ್ಞೂ.
ಹ್ಞೂ.
ಓಕೆ, ಇವಾಗ ಅದು ತೋಟದಲ್ಲಿ ಪೂಜೆ ಎಲ್ಲ ಮುಗಿಸಿ ಇವಾಗ ಹೊಸ ವರ್ಷ ಅಲ್ವಾ, ಇಲ್ಲಿ ಪೂಜೆ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದಿದ್ದೀವಿ. ಕರಿಯಮ್ಮ ಟೆಂಪಲ್ಗೆ. ಆಲ್ರೆಡಿ ನನ್ನ ಪ್ರೀವಿಯಸ್ ವಿಡಿಯೋಲೆಲ್ಲ ನೋಡಿರ್ತೀರಾ ದೇವಸ್ಥಾನನ. ಇವತ್ತು ಹೊಸ ವರ್ಷ ಆಗಿರೋದಕ್ಕೆ ಸುಮ್ಮನೆ ಹೋಗಿ ಬರೋಣ. ಬರ್ರಿ ಬರ್ರಿ ಬರ್ರಿ, ಹತ್ರಿ ಹತ್ರಿ,
ಹ್ಮ್ ಹ್ಮ್
ಯಾರು ಬರ್ತೀರಾ ರೈಡ್?
ಹ್ಮ್ ಹ್ಮ್
ನೋಡಿ, ಇದು ನಾನು ಹಾಕಿರೋ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Happy Ugadi once again. ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಬೆಳಗ್ಗೆ ದೇವಸ್ಥಾನಕ್ಕೆ ಮತ್ತೆ ಇಲ್ಲಿ ತೋಟಕ್ಕೆಲ್ಲ ಹೋಗಿ ಬಂದ್ವಲ್ಲ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಗಿದೆ ಆಲ್ರೆಡಿ. ಬೇರೆ ಅಡುಗೆ ಎಲ್ಲ ಆಗಿದೆ. ಇವತ್ತು ಇವತ್ತಿನ ಸ್ಪೆಷಲ್ಲೇ ಏನು ಶಾವಿಗೆ ಅಲ್ವಾ, ಸೊ ಒತ್ತು ಶಾವಿಗೆ ಮಾಡ್ತಾರಂತೆ ಇಲ್ಲಿ. ಸೊ ನೋಡೋಣ ಬನ್ನಿ ಯಾವ ಥರ ಅಂತ. ನಮ್ಮ ಮನೇಲಿ ನಾರ್ಮಲಾಗಿ ರೆಡಿಮೇಡ್ ಶಾವಿಗೆ ಇರುತ್ತಲ್ಲ, ಅದು ಪಾಯಸ ಮಾಡಿ ತಿಂತಿದ್ವಿ. ಬಟ್ ಇಲ್ಲಿ ಒತ್ತು ಶಾವಿಗೆ ಇವರೇ ರೆಡಿ ಮಾಡ್ತಾರಂತೆ. ಬನ್ನಿ ತೋರಿಸ್ತೀನಿ ನಿಮಗೂ. ನೀವು ಈ ಥರನೇ ಮಾಡ್ತೀರಾ ಮನೇಲಿ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಅಕ್ಕಿ ಹಿಟ್ಟ ಮ್ಯಾಮ್? ಇದು
ಸ್ವಲ್ಪ ಮಿಕ್ಸ್ ಮಾಡೀನಿ, ಕಪ್ಪಾಗುತ್ತೆ ಅಂತ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡೀನಿ.
ಓಕೆ.
ಇದು ಒಡ್ರಗಿಟ್ಟು, ಇದೆರಡು ಮಿಕ್ಸ್ ಮಾಡಿ
ಇದು ರಾಗಿ ಹಿಟ್ಟಿಗೆ ಇವರು ಒಡ್ರಿ ಒಡ್ರಿಗಿಟ್ಟು ಜೊತೆ ಜೊತೆಗೇನೆ ಕಾಯಿ ಹಾಲು ರೆಡಿ ಮಾಡ್ತಿದ್ದಾರೆ.
ಒಡ್ರಗಿಟ್ಟು ಅಂತ
ಇದಕ್ಕೆ ಇದು ಮತ್ತೆ ಬೆಲ್ಲ ಹಾಕ್ತಾರಂತೆ. ಸೊ ಇವಾಗ ಇಲ್ಲಿ ಏನು ಶಾವಿಗೆ ರೆಡಿ ಆಗ್ತಿದೆ. ಸ್ವಲ್ಪ ತುಪ್ಪ ಹಾಕಿದ್ದಾರೆ ಅಂಟಾಗಬಾರ್ದು ಅಂತ. ಇದರಲ್ಲಿ ಒತ್ತು ಮಾಡಿದ್ರೆ ಒತ್ತು ಶಾವಿಗೆ ರೆಡಿ. ಇಲ್ಲಿ ಕಾಯಿ ಹಾಲು ರೆಡಿ ಆಗಿದೆ. ಇವಾಗ ಅಲ್ಲಿ ಇಷ್ಟು ರೆಡಿ ಆಗಿದೆ. ಇಲ್ಲಿ ನಮ್ಮ ಫೋಟೋಗ್ರಾಫರ್ ಬರ್ತಿದ್ದಾರೆ ನೋಡಿ.
ನಾನು ಎಣ್ಣೆ ಹಚ್ಕೋಬೇಕು.
ಮಾಡೋಕ್ಕೇನೋ ಈಸಿ ಇತ್ತು ಮಾಡ್ತಿರುವಾಗ, ಇವಾಗ ನನಗೆ ಗೊತ್ತಾಗ್ತಿದೆ
ಅಯ್ಯಪ್ಪ, ಶಕ್ತಿನೆಲ್ಲ ತೋರಿಸ್ಬೇಕೀಗ.
ಇದು ಅಗ್ಲಾಗ್ಬೇಕಂತೆ. ಎಸ್
ತಿಣಿಕೆ ಆಗ್ತದ.
ಮಾಡಕ್ಕಾಗ್ತಿಲ್ಲ ಗಾಯ್ಸ್ ಇವರಿಗೆ.
ಅಂತಲ್ಲ.
ಹ್ಮ್
ಆಗ್ಲ
ಅಯ್ಯೋ ಅಯ್ಯೋ, ಅದನ್ನು ಓಪನ್ ಮಾಡೋಕ್ಕೂ ಆಗ್ತಿಲ್ಲ ಗಾಯ್ಸ್ ಇವರಿಗೆ.
ಏ ಗಟ್ಟಿ ಆಯ್ತದು.
ಕುಂತತಿ.
ಟ್ವೆಂಟಿ ಕೆ ಕಿಡ್ಸ್ ಹಿಂಗೆ. ಇಲ್ಲಿ ನೋಡಿ ಅವರು
ಹೋಗ್, ನೀನ್ ಯಾವ ಕೇಕ್ ಇಡು. ನೆಕ್ಸ್ಟ್ ಇದೆಲ್ಲ ಅರುಣೆ ಮಾಡೋದು.
ಹ್ಞೂ ಅವನ್ನ
ಸೊಸೆ ಹಾಕ್ತವ್ರೆ, ಸರ್ಕಸ್ ಮಾಡ್ತವ್ರೆ.
ಸರ್ಕಸ್ಸು.
ಅಯ್ಯೋ, ಮಾಡಕ್ಕೂ ಬರ್ತಿಲ್ಲ ಗೈಸ್ ಇವರಿಗೆ.
ನೋಡಿ, ನಿಮ್ಮ ಮನೇಲೂ ಟ್ರೈ ಮಾಡಿ. ಪಕ್ಕದ ಯಾರು ನನ್ನಂಥ ಹುಡುಗನೂ ಹಿಡ್ಕೊಳ್ರಿ, ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಚಾಗೆ ಹಿಡ್ಕ, ನಾನು ಹಾಕ್ತೀನಿ.
ಎಲ್ಲಿ ಹೋಗಿ ವಿಡಿಯೋ ಅಂತ ಮಾಡು.
ಇವಾಗ ಮಿಷನ್ ಫೇಲ್ ಆಗಿ ಅರುಣ್ ಅವ್ರು ಬರ್ತಿದ್ದಾರೆ.
ಹ್ಞೂ
ಹಿಂಗಾಗ್ತೀವಿ ನೋಡೋಣ.
ನಮ್ಮ ನೋಡೋಣ ಹಿಂಗಾಗ್ತದೆ. ಏ ಅದಕ್ಕೆ ಫಿಫ್ಟಿ ಕೆ ಕಿಡ್ಸ್ ಅಂದಿದ್ದು ಗೈಸ್ ನಾನು. ನೋಡಿ,
ಫಿಫ್ಟಿ ಕೆ ಅಲ್ಲ.
ಸೆವೆಂಟಿ ಕೆ ಕಿಡ್ಸ್, ಸಾರಿ.
ಇವಾಗ the great Arun ಅವರು ಮಾಡ್ತಿದ್ದಾರೆ.
ನೋಡಿ ಹೆಂಗ್ ಓದತ್ತಾರ ಅಂತ.
ಅಬ್ಬಬ್ಬಬ್ಬ ಅರು
ಅವ್ರ ಶಕ್ತಿ ಐತಿ.
ನೋಡಿ, ನಮ್ಮ ಹುಡುಗನ ಯಾವ್ದ್ರಲ್ಲೆಲ್ಲ ಟ್ರೈನಿಂಗ್ ಮಾಡಿದೀವಿ ನಾವು ಅಂತ.
ಹ್ಞೂ
ಯಾರ ಕಾಳಕದ ಹಾಕ್ರಿ.
ನನಗೆ ಟ್ರೈನ್ ಮಾಡಿದಾರೆ ಅಷ್ಟೇ, ಅವರೇ ಯಾರು ಟ್ರೈನ್ ಆಗಿಲ್ಲ ಗೈಸ್.
ನೆಕ್ಸ್ಟ್ ಯಾರು ಫ್ಯೂಚರ್ ಬರ್ತಾರಲ್ಲ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಎಷ್ಟೆಲ್ಲ ಅಡಿಗೆ ಮಾಡ್ತಾರೆ ನಮ್ಮ ಹುಡುಗ ಅಲ್ಲಾರು. ಮತ್ತೇನೇನ್ ಬರ್ತೈತಿ?
ಯಾರಿಗೂ ಮಾಡಕ್ ಕೊಡಲ್ಲ, ಅತ್ತಿಗೆ ಅಮ್ಮಗಷ್ಟೇ ಮಾಡ್ಕೊಡ್ತೀನಿ.
ಅಮ್ಮಗಷ್ಟೆ.
ಜಾಗ ಆಗಿಲ್ಲ ಅಂದ್ರೆ ಒಂದ್ ತಿನ್ಬಿಡು. ಅಬ್ಬಬ್ಬಬ್ಬಬ್ಬ.
ಇಬ್ರು
ಹ್ಞೂ ಬೀಳು ಬೀಳು.
ಅಲ್ಲೋದ್ರೆ ಬೀಳಲ್ಲ ಅಂತ ಹೇಳಿ ಎದ್ರಕತ್ತಾರ.
ಬಿಡು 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 ಬೇಡ ಬಿಡ್ಲಿ.
ಅಯ್ಯೋ.
ಆಶೀರ್ವಾದ ಮಾಡು.
ಹ್ಮ್.
ಏಯ್ ಮಾಡು ಆಶೀರ್ವಾದ.
ಹ್ಮ್
ಇವಾಗ ಯುಗಾದಿ ಹಬ್ಬದ ದಿನ ಹಿರಿಯರ್ ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೋಬೇಕಂತೆ. ಸೊ ಮನೇಲಿ ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡ್ವಿ. ಇವಾಗ ಇಲ್ಲಿ ಊರಲ್ಲಿ ಒಂದು ಒಬ್ರು ಅಜ್ಜ ಅಜ್ಜಿ ಇದ್ದಾರೆ, ಅವ್ರ ಆಶೀರ್ವಾದ ತಗೊಳಕ್ ಹೋಗ್ತಿದೀವಿ. ಅಂಡ್ ಅಲ್ಲಿಂದ ನಾವು ಡೈರೆಕ್ಟ್ ಊರ್ಗ್ ಹೋಗ್ತೀವಿ. ನೆಕ್ಸ್ಟ್ ಅರುಣ್ ನಮ್ ಜೊತೆ ಜಾಯ್ನ್ ಆಗ್ತಾನ ಹಾವೇರಿಗೆ.
ನೋ,
ಯಾಕಾರು
ನಾನು ಯುಗಾದಿ ಹಬ್ಬ ಮಾಡ್ಬೇಕು ಅಂತಿದ್ನೆ,
ನಮ್ಮೂರಾಗ ಮಾಡ್ತೇವಪ್ಪ.
ಆದ್ರೂ ನಮ್ಮೂರಾಗ ಮಾಡೋ ಫೀಲ್ ಬರಲ್ಲಲ್ಲ.
ಇವನ್ಗೆ ಕೊಬ್ಬು ಕೊಬ್ಬು ಜಾಸ್ತಿ ಆಗಿದೆ.
ಒಬ್ಬಲ್ಲ, ರಿಯಾಲಿಟಿ ನಮ್.
ಓಕೆ, ಇವಾಗ ಹೋಗಿ ಆಶೀರ್ವಾದ ತಗೋಣ ಬನ್ನಿ. ಸೊ ಇವಾಗ ಇಲ್ಲಿ ಬಂದಿದೀವಲ್ಲ, ಇದು ಕಿರಣ್ ಅವ್ರ ಹಳೆ ಮನೆ. ಇದು ಮುಂಚೆ ಇಲ್ಲೇ ಇದ್ದಿದ್ದು, ಈ ತರ ಇದೆ ನೋಡಿ. ಇವಾಗ ಅವ್ರ ಅಜ್ಜ ಅಜ್ಜಿ ಇದ್ದಾರೆ. ಇಲ್ಲೇನೋ ಕಲರ್ಫುಲ್ ರಂಗೋಲಿ ಬೇರೆ ಹಾಕಿದ್ದಾರೆ. ಈ ತರ ಇದೆ ಇದು.
ಹ್ಮ್ ಚಿಕ್ಕಪ್ಪಗೆ ಆಂಟಿಗೆ ಬೀಳ್ರಿ.
ಇವನು ಇಲ್ಲಿ ಊರಿಗೆ ಹೋಗೋಣ ಅಂದ್ರೆ ಟೀ ಕುಡಿತೀನಂತ ಕೂತಿದ್ದಾನೆ ಇವನು.
ಊರಿಗೆ ಬೇಗ ಹೋಗಿ ಏನ್ ಮಾಡೋದು?
ಅರುಣ್ ಅವ್ರು ಒಂದು ಐಡಿಯಾ ಕೊಡ್ತಿದ್ದಾರೆ, ಈ ಮನೆದು ಹೋಮ್ ಟೂರ್ ಮಾಡೋಣ ಅತಿ ಶೀಘ್ರವಾಗಿ.
ಹ್ಮ್
ನೀನ್ ಯಾವಾಗ ಫ್ರೀ ಇರ್ತೀಯ?
ನಾನು ನಾಳೆನೇ
ಊರಿಗೆ ಹೋಗಿ ಬಂದ್ಮಲ್ಲ
ನಾನು ನಾಳೆ ಕರೆಕ್ಟಾಗಿ ಫ್ರೀ ಇರೋದು.
ಆಯ್ತು, ನೀನೇ ಮಾಡು.
ವ್ಲಾಗ್ ನಂದು.
ಇವಾಗ ಊರಿಗೆ ಹೊರಟಿದ್ವಿ. ಆಲ್ರೆಡಿ ಒಂದು ಫಿಫ್ಟೀನ್ ಕಿಲೋಮೀಟರ್ಸ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಬಂದ್ಬಿಟ್ಟಿದ್ವಿ. ಆಮೇಲೆ ನೆನಪಾಯ್ತು ನಮ್ಮ ಶ್ರೀಯುಗೆ ಗಿಣ್ಣದ ಹಾಲು ಬೇಕು ಅಂತ ಹೇಳಿದ್ದ, ತರ್ಸಿ ಇಟ್ಟಿತ್ತು ಫ್ರಿಜ್ಜಲ್ಲಿ, ನಾನು ಮರ್ತೋಗಿದ್ದೀನಿ. ಸೊ ಇವಾಗ ಮತ್ತೆ ವಾಪಸ್ ಹೋಗ್ತಿದ್ದೀವಿ. ಅರ್ಧ ದಾರಿ ಅರುಣ್ ಬರ್ತಾನಂತೆ, ಅರ್ಧ ದಾರಿ ನಾವು ಹೋಗೋಣ ಅಂತ ಹೋಗ್ತಿದ್ದೀವಿ. ಸೊ ಇವಾಗ ಕಿರಣ್ ಅಲ್ಲ ಅರುಣ್ ಹತ್ರ ಬಂದಿದ್ದಾನಂತೆ, ಫೋನ್ ಮಾಡಿದ್ದ ಇವಾಗ. ಇನ್ನೆಷ್ಟು ದೂರ ಇದರಂತ
ಇನ್ನೊಂದ್ ಎರಡು ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಇದಾನೆ.
ಇವಾಗ ಬರ್ತಾರೆ. ಆ್ಯಂಡ್ ಆಲ್ಸೋ ನಾಳೆ ನಾವೆಲ್ಲೋ ಹೋಗಕ್ ಪ್ಲಾನ್ ಮಾಡಿದ್ದೀವಿ, ಅದೆಲ್ಲಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಆ್ಯಕ್ಚುಲಿ ದಾವಣಗೆರೆಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿ ಊರಿಗೆ ಹೋಗ್ಬೇಕು ಅಂತ ಇದ್ದಿದ್ದು. ಬಟ್ ಇವಾಗ ನೀವೇ ಡೈವರ್ಷನ್ ಆಗ್ಬಿಡ್ತಲ್ಲ, ಸೊ ಅದಕ್ಕೆ ನಮ್ಮ ಅಕ್ಕ ಅವ್ರಿಗೆ ಹೇಳಿದೀವಿ ಶಾಪ್ ಮಾಡೋಕ್ಕೆ. ಅವರು ಅಲ್ಲಿ ಶಾಪ್ ಮಾಡಿ ಇಲ್ಲಿ ಫೋಟೋಸ್ ಎಲ್ಲ ಕಳಿಸಿದ್ದಾರೆ ಏನು ತಗೋಬೇಕು ಇಲ್ಲ ಅಂತ. ಸೊ ಈ ಥರ ಆಗಿದೆ ಪರಿಸ್ಥಿತಿ ನಮ್ಮದು. ಇವಾಗ ಬಂದರು ಅನ್ಸುತ್ತೆ, I don't know ಈ ಬೈಕ ಯಾವುದು. ಹಾಂ ಬಂದ್ರು ಇಲ್ಲಿ.
<laughs>
ಎಷ್ಟು ಕ್ಲೀನಾಗಿ ಬಿಟ್ಟು ಹೋಗಿದಾರಲ್ಲಪ್ಪ ಇಬ್ರು ಗಂಡ ಹೆಂಡತಿ.
ಥು,
ಅಲ್ಲಿ ಎಲ್ಲಿ ಹೋಗಿದ್ರಿ?
ಬಾಡ ಮರಯ.
ಬಾಡ ಮುಟ್ಟಿದ್ರಲ್ಲೇ ಮತ್ತೆ ಅಲ್ಲೇ ಇರೋದಲ್ಲ.
ಹ್ಞೂ
ಬರ್ತಾ ಇದೀವಿ ಅಂತೀವಿ.
ಹ್ಮ್
ಮತ್ ಲೇಟ್ ಆಗಂತೆ ಅಂತಂದು ಬಂದನಪ್ಪ. ಹ್ಞೂ ಸರಿ ತಾಳ್ರಪ್ಪ, ಬಾಯ್.
ಓಕೆ ಬಾಯ್ ಬಾಯ್.
ಬಾಯ್ ಬಾಯ್.
ಈ ಎರಡು ಬಾಟಲ್ಗೋಸ್ಕರ, ಇದು ಗಟ್ಟಿ ಗಿಣ್ಣದ ಹಾಲು, ಇದು ನಾರ್ಮಲ್ ಹಾಲು. ಓಕೆ, ಸೊ ಅವಾಗಲೇ ಹೇಳಿದ್ನಲ್ಲ ಅಕ್ಕ ಶಾಪಿಂಗ್ ಮಾಡ್ತಿದ್ದಾಳೆ ನಮಗೋಸ್ಕರ ಅಂತ. ಬಟ್ ಇವಂಗೆ ಡ್ರೆಸ್ಸಸ್ ಸೆಟ್ ಆಗ್ತಿಲ್ಲ, ಇಲ್ಲ ನಮ್ಗಿಷ್ಟ ಆಗಿದ್ರಲ್ಲಿ ಸೈಜ್ ಸಿಕ್ಕಿಲ್ಲ, ಇಲ್ಲ ಅಂದ್ರೆ ಏನೋ ಅವ್ರು ತೋರಿಸಿದ್ರಲ್ಲಿ ಸೈಜ್ ಇಷ್ಟ ಆಗಲಿಲ್ಲ. ಅದಕ್ಕೆ ಇಲ್ಲೇ ನಾವೇ ಶಾಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇವಾಗ ಇಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ದಾವಣಗೆರೆಯಲ್ಲಿ ಶಾಪ್ಸ್ ಎಲ್ಲ ಕ್ಲೋಸ್ ಆಗೋಗಿದೆ. ಇಲ್ಲಿ ಇಲ್ಲಿ ಓಪನ್ ಇದೆ, ಬಟ್ ಹಿಂದೆಗಡೆ ಎಲ್ಲ ಫುಲ್ ಕ್ಲೋಸೇ ಇತ್ತು. ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಜಾಸ್ತಿ ಏನಿಲ್ಲ, ಒಂದೇ ಒಂದು ಶರ್ಟ್ ತಗೋಬೇಕಿದ್ರು ತಗೊಂಡು ಹೊರಟಿರೋದು. ಆಲ್ರೆಡಿ ಟೈಮ್ ಆಗಿದೆ, ಎಂಟು ಮುಕ್ಕಾಲು ಇವಾಗ ಹೋಗ್ಬೇಕು ಊರಿಗೆ. ಸೊ ಇವಾಗ ಟೀ ಶರ್ಟ್ಸ್ ಚೆಕ್ ಮಾಡ್ತಿದ್ದೀವಿ, ಸಿಗ್ತಿಲ್ಲ ನಮಗೆ, ನಮಗೆ ಬೇಕಾಗಿರೋ ಥರ. ಹಾಂ, ಇವಾಗ ಅದೇ ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟು ಊರಿಗೆ ಹೋಗ್ತಿದೀವಿ. ಅಲ್ಲಿ ಒಂದು ಟೀ ಶರ್ಟ್ ಬಿಲ್ ಮಾಡ್ಸೋಕ್ಕೆ ನಮಗೆ ಅರ್ಧ ಗಂಟೆ ಬೇಕಾಯಿತು, ಸಾಕಾಗೋಯ್ತು. ಇವಾಗ ಆಲ್ರೆಡಿ ಟೈಮ್ ಒಂಬತ್ತು ಮುಕ್ಕಾಲಾಗಿದೆ, ನಿದ್ದೆ ಬರ್ತಿದೆ, ತಡಿಯೋಕ್ಕಾಗ್ತಿಲ್ಲ. ಅದಕ್ಕೆ ಒಂದು ಟೀನಾದರೂ ಕುಡಿಯೋಣ ಅಂತ ನಿಲ್ಸಿದ್ವಿ. ತರಕ್ಕೆ ಹೋಗಿದ್ದೇನೆ ಕಿರಣ. ಫುಲ್ ನಿದ್ದೆ ಬರ್ತಿದೆ ನನಗಂತೂ. ಅವನಿಗೂ ನಿದ್ದೆ ಬರ್ತಿದೆ, ನನಗೂ ನಿದ್ದೆ ಬರ್ತಿದೆ. ನಮ್ಮ ಶ್ರೀಯು ಬೇರೆ ಪಾಪ, ಚಿಕ್ಕಿ ಯಾವಾಗ ಬರ್ತಾಳೆ ಚಿಕ್ಕಿ ಯಾವಾಗ ಬರ್ತಾಳೆ, ನಾ ಅವನು ಮನೆಗೆ ಹೋಗ್ತಾನೆ, ಇದು ಅವ್ರ ಮನೆಗೆ. ಸೊ ನಾನು ಹೋಗೋಷ್ಟ್ರಲ್ಲಿ ಬರ್ತಾಳ ಬರ್ತಾಳ ಅಂತ ಪಾಪ ವೇಟ್ ಮಾಡ್ತಿದ್ದಾನಂತೆ. I don't know, ಅವ್ನು ಅಷ್ಟೊತ್ತಿಗೆ ನಿದ್ದೆ ಹೋಗ್ಬಿಟ್ಟಿರ್ತಾನೋ ಏನೋ, ಮನೆಗೆ ಹೋಗಿರ್ತಾನೋ. ಸೊ ನೋಡ್ಬೇಕು ಇವಾಗ. ಓಕೆ, ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಆಯಿತು. ಇವಾಗ ಇವನೊಬ್ಬನೇ I P L fan ಅಂತಂದ್ರೆ ಇಲ್ಲ ನಮ್ಮಪ್ಪ ಇವರೊಬ್ರು ಮಾತಾಡೋಕ್ಕೂ ಬಿಡ್ತಿಲ್ಲ ನಮ್ಮನ್ನ. ಹೇ ಅಷ್ಟು ಓವರ್ ಇಷ್ಟು ಓವರ್, ಅದು ಲಾಸ್ಟ್ ಓವರ್ ಬೇರೆ ಇದೆ ಇವಾಗ. ಸಿ ಎಸ್ ಕೆ ವರ್ಸಸ್ ಯಾವ್ದದು
R R.
R R ಅಂತೆ, ರಾಜಸ್ಥಾನ್.
ನೀವೇ ಕ್ಯಾಚ್.
ನೋಡಿ ಅವಾಜ್ ನೋಡಿ ಇವ್ರಿಬ್ರದ್ದು.
ಯಾರು ಧೋನಿ ಹೋದ?
ಧೋನಿ ಹೋದ.
Core I P L fans ಆಗ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲೆಲ್ಲ. ಮಮ್ಮಿ ನೀನು ನೋಡ್ತೀಯ I P L?
ನೋಡ್ತೇವೆ ಜೊತೆಗೆ, ಮತ್ ನೋಡ್ತಿರ್ತಾರಲ್ಲ, ನಾವು ಜೊತೆಗೆ ಹಚ್ಚದಾಗ ನೋಡೋದು.
ನೀನು ಅಪ್ಪಾಜಿ ಹಂಗ ಫುಲ್ ಫ್ಯಾನ್ಸ್. ಇವ್ರಂತೂ ಟರ್ನೇ ಆಗಲ್ಲ, ನಿನ್ನೆ ವಿಡಿಯೋನಾದ್ರೂ ಮಾಡು, ವ್ಲಾಗ್ ಆದ್ರೂ ಮಾಡು, ಹೋಗತ್ತಾಗೆ ಅಂತ. ಓಕೆ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye.